ಕೋಟೇಶ್ವರ, ಕುಂಬಾಶಿ, ತೆಕ್ಕಟೆ, ಕೋಟೆ, ಸಾಲಿಗ್ರಾಮ, ಸಾಸ್ತಾನ, ಮಾಪುಗಳ, Brahmavar, Udupi, Udupi, Udupi. Right right right.
ಮ್ಯಾಳ್ದಾರ್ ಬಂದ್ರ, ಮ್ಯಾಳ್ದಾರ್ ಮ್ಯಾಳ್ದಾರ್ ಹಂಗ ಹತ್ತಿಗಮ್ಮ ಹಂಗೆ ಮೇಲೆ. ಒಂದು ಹಾಡನ್ನ ಹಾಡ್ಬೇಕಾಗಿ. ಉದಯಣ್ಣ, ಉದಯಣ್ಣ, ಒಂದು ಉದಯಣ್ಣ.
ಉದಯಣ್ಣ ಒಂಡುಕಾಗ ನೀವು ಹಾಗೆ.
ಇಲ್ಲ ಇಲ್ಲ, ನಾವು ಅಂಡುದಿಲ್ಲ, ಯಾವ ಕಾರಣಕ್ಕೂ ಅಂಡುದಿಲ್ಲ. ಈಗ ಗಡೈಕಲ್ಲನ್ನು ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ.
ಹಾ ಹಾ, ಕುಂದಾಪುರ ಕನ್ನಡ, ಪ್ಯೂರ್ ಕುಂದಾಪುರ ಕನ್ನಡ.
ಯೂಟ್ಯೂಬರ್ ರವಿ. ಹಾ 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 ಹಾ, ಶುರು ಮಾಡಿ ಶುರು ಮಾಡಿ.
ಹಾ,
ಎಲ್ಲ ಹಪ್ಪ ಎಲ್ಲ ಹಪ್ಪ.
ಎಲ್ಲಿಗೆ?
ಗಡೈಕಲ್ ಕಾಮಕಪ್ಪ ಗಡೈಕಲ್.
ಹಾ, ಗಡಾಯಿಕಲ್ ಗಡಾಯಿಕಲ್
ಜಮಲಾಬಾದ್ ಕೋಟೆ ಇಲ್ಲ ಇಲ್ಲೇ.
ಗಡೈಕಲ್ಲಿಗೆ ಪ್ರವೇಶ ನಿಷೇಧಿಸಲಾಗಿದೆ.
ಗಡಾಯಿಕಲ್.
ಆ ಬೋರ್ಡ್ ಕಣ ನಿಷೇಧಿಸಲಾಗಿದೆ.
ಹಾ, ನಿಷೇಧಿಸಲಾಗಿದೆ,
ತೊಂದ್ರೆ ಕೊಡ್ಬೇಡಿ ಮಾರ್ರೆ ನೀವು.
ನಿಷೇಧಿಸಲಾಗಿದೆ.
ಅಲ್ಲಿ ರಿಕ್ವೆಸ್ಟ್ ಮಾಡ್ಕೋಬೇಕು.
ಹತ್ತಿ.
ಕಾಮಕಂಡ ರೆಕಾರ್ಡ್ ರೋಡ್ ನಮಗಿತ್ತಪ್ಪ.
ಬರುತ್ತಿದ್ರ ಅಣ್ಣ ನೀವು ಹಂಗ ಹೇಳ್ಬೇಡಿ ಮಾರ್ರೆ.
ಹೌದು,
5,000 ರೂಪಾಯಿ
ಯಾರು ಬರಬೇಡಿ ಮಳೆಗಾಲ ಸೂರಿಗೆ, ಪ್ರವೇಶ ಇಲ್ಲ, ಕ್ಲೋಸ್ ಇದೆ.
ಕ್ಲೋಸ್ ಇದೆ, ಕ್ಲೋಸ್ ಇದೆ ಸರ್. ಗಡೈಕಲ್ಲಿಗೆ ಕ್ಲೋಸ್. ಮುಂದಲೆ ಮತ್ತೆ ಮುಂದಲೆ.
ಹೆವಿ ನಿರಾಸೆ ಅಲ್ಲ?
ನಿರಾಶೆಯಿಂದ ಮರಳ್ತಾ ಇದ್ದೇವೆ.
ಯೂಟ್ಯೂಬ್ ಚಾನಲ್ ಹೇಳತ್ತೆ, ಯೂಟ್ಯೂಬ್ ಚಾನಲ್ ಅಂತ ಹೇಳತ್ತೆ.
ಹಾ
ನಿರಾಶೆಯೋ ನಿರ್ದೋಷೆಯೋ ಗೊತ್ತಿಲ್ಲ, ಗಡಿಕಲ್ಲಂತೂ ಕ್ಲೋಸ್ ಆಯ್ತು.
ಹಾ, ಗಡಾಯಿಕಲ್ ಅಂತೂ ಕ್ಲೋಸ್. ಈಗ ಮತ್ತೊಂದು ಬದಿ ಹೋಪ ಅಲ್ಲಿ ಅಂತ ತಕ.
We are heading to Bandaje Falls.
Salman ಅಣ್ಣ, ಆಪ್ ಮ್ಯಾನ ಉದಯ ಅಣ್ಣ, ನಮ್ಮ ಕೊಲ್ಲೂರಿನ ಖ್ಯಾತ ವಾಹನ ಸವಾರರಾದಂತ ಚೇತನ್ Duke Chethu ID ಅವ್ರದ್ದು.
Duke Chethu, Duke Chethu,
ಇನ್ನೊಬ್ರು
Preetham Poojary, Poojary.
Preetham Poojary, ನಾವುಂದ ರುಪ್ಪುಂದ
ನಾವೊಂದ ನಿನ್ನ ಅಜ್ಜ ಮಾಡಿತ್ತು, ನಾವೊಂದಲ್ಲ ಇಲ್ಲ ಅವರೇ.
ಉಪ್ಪುಂದ,
ಸೂರಜ್ ಹೆಮ್ಮಾಡಿ, ಮಟ್ಟಿ ಸೂರ ಎಂದೇ ಪ್ರಸಿದ್ಧಿ ಆದಂತ ಸೂರಜ್ ದೇವಾಡಿಗ ಮೆಂಟರ್ ಸಂಪತ್ ಪೂಜಾರಿ
ಸೂರಜ್ ಹೆಮ್ಮಾಡಿ, ಮಟ್ಟಿ ಸೂರನವರು. ನೆಕ್ಸ್ಟ್ ಸಂಪತ್ ಪೂಜಾರಿ ಎಲ್ಲಿದೆ?
ವಿಂಟೀಸ್
ಕುಂದಾಪುರ.
ಅಲ್ಲ, ವಿನಾಯಕ ಲೇಟ್, ವಿನಾಯಕ ಲೇಟ್.
ವಿನಾಯಕ ಲೇಔಟ್, 4 ಲೇಔಟ್ಗಳ ಮಾಲೀಕ
ಕುಂದಾಪುರ ಮಲೆನಾಡಲ್ಲಿ ಅಡಿಕೆ ತೋಟ
ಇದು ಪ್ರದೀಪ್ ಶೆಟ್ಟಿಗರ್, ಮಾರ್ಕೋಡು ಚಂಡೆ ಬಳಗದ ಸಂಸ್ಥಾಪಕ ಹಾಗೂ
ಖ್ಯಾತ ಚೆಂಡೆ ಆಟಗಾರ
ಹರ್ಷ ಮರವಂತೆ, ಹರ್ಷ ಮರವಂತೆ ಅವರು professional reels actor,
ಮರಳು ಮಾಡಿದಂತ
2K
2K follower ಅನ್ನು ಹೊಂದಿದಂತ ಒನ್ ಅಂಡ್ ಓನ್ಲಿ ಹರ್ಷ.
ಕ್ರೇಜಿ ಬಾಯ್, ಚಾಕ್ಲೇಟ್ ಬಾಯ್, ಎಲ್ಲ ಬಾಯ್,
ಸಾಕ.
ಇದು ವಂಡರ್ದ ಕೋಣ,
ವಂಡಾರ್ ಹುಲಿ.
ವಂಡದ ಊರಿಯಲ್ಲ, ವಂಡರ್ದ ಹೋರಿ ಇದು.
ಹಾ,
ಹೋರಿ ವಾಟಗೋರಿ ವಾಟಗೋರಿ.
ಖ್ಯಾತ ಹೋರಿ ಓಟಗಾರ ಮಂಜುನಾಥ್ ಶೆಟ್ಟಿ.
ಕಂಬಳಗದ್ದೆಯಲ್ಲಿ ಹೋರಿಯೊಂದಿಗೆ ಸಾಕಷ್ಟು ಪಳಗಿದಂತ
ಹೋರಿ ಮೈ ಹತ್ತುವಲ್ಲಿ ರಂಜಿತ್
ರಂಜಿತ್ ಅಣ್ಣ ನೋಡಿ. ಅಕ್ಷಯ್ ಕುಮಾರ್ ಗಾಣಿಗ ಕೋಟೇಶ್ವರ.
ನಾಚಿಕೆ ಬುದ್ಧಿ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ
ಬಾಯ್ ಬಾಯ್. ಹಾ, ಅಷ್ಟೊಳಗೆ ನಮ್ದು ಪ್ಲೇಸ್ ಬಂದ್ ಗಣಿ. ಇದೆಯಾ? ಇದೆಯಾ? ಬಂಡಾಜೆ.
Sube, sube, sube el mic, mic. Que vamos, que vamos, que vamos pa' la gozadera full, baby.
ಶುರು ಆಯ್ತು ಇವ್ರದ್ದು. ಹಾ, ಮುಸ್ತಫ, ಮುಸ್ತಫ ಫೋಟೋಗ್ರಾಫರ್ ಮುಸ್ತಫ. ಇಲ್ಲೊಬ್ರ ಮುಸ್ತಫ ಪಾರ್ಟ್ 2. ನಮ್ಮ model Akshay Kumar, waterman waterman Suraj ಅಣ್ಣ.
shirt ತಗೊಂಡಿದ್ದೆ, ಪ್ಯಾಂಟ್ ಶರ್ಟ್. ಹೆಂಗ್ ಬರ್ತದೆ?
Shall we go now?
ಹಾ ಹಾ ಹಾ. ಉಪ್ಪು ಅವ್ರು ಹೋಗ್ರು ತಪ್ಪ. ಅಪ್ಪ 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 ಅಪ್ಪ. ಫಾಲ್ಸ್ ಅಲ್ಲ ಮಾರ್ರೆ, ತೋಡ್.
Hi boys,
ಹಾ, ಮಂಜಣ್ಣ ಈಗ ಚುರ್ಕರ್.
I am going to
ಹಾ, ಈಗ English.
Bandaje Falls.
Manja, ದೂರಕ್ಕೆ ಹೋಗ್ಬೇಡ.
ಇಲ್ಲೇ
ಹೌದು, ನನ್ನ ಮೊಬೈಲ್ ಅಲ್ಲಿ ನೀರಿಗೆ ಹಾಕ್ಬಿಡಿ ಹೋಯ್, ನೀವು ದುಡ್ಕ ಹಾಪ್ರವ್ರಿಗೆ. ನಾನು ಇನ್ನೂ ಎಲ್ಲಿಗೆ ಹೊತ್ತಂತ ಹೇಳಿಲ್ಲ ಈಗ.
ಇಲ್ಲ ನಿತ್ಕೊಂಬ.
ಓಕೆ ಓಕೆ.
ಈಗ ನಮ್ಮವರಿಗೆಲ್ಲ ಹೇಳ್ಕಲ್ಲ ನಾವು ಎಲ್ಲಿಗೆ ಹೊತ್ತಿತ್ತಂದ. ನಾವು ಇದೆಲ್ಲೋ ಅಯ್ಯ ಗಂಡೆದೆ ಅಲ್ಲ, ನಾವು
ಗಂಟೆದೆ ಫಾಲ್ಸ್.
ಬಂಡಾಜೆ ಫಾಲ್ಸ್ ಹತ್ರ ಹೋಗ್ತಾ ಇದ್ದೇವೆ.
ಬಂಡೆದೆ ಅಲ್ಲ ಮಾರ್ರೆ, ತೂ ಬಂಡಾಜೆ ಫಾಲ್ಸಿಗೆ ಹೊತ್ತಿತ್ತ ಈಗ.
ಯಾವ್ದು ಇದೇನು?
ಆ ಅಜ್ಜಿ ಒಂದ್ ಕೆಳಗೆ ಹೋಯ್ನಿ ಅಂತಪ್ಪ.
ಇದ್ರಾಗೆಂತ ಮಾರ್ರೆ?
ಕೆಳಗ ಮೇಲೆ ಎಲ್ಲಿ ಹೋಗ್ತಂದು ಹೇಳಿಲ್ಲ.
ಅಲ್ಲ ಮತ್ತೆ 250 ರೂಪಾಯಿ ಕಟ್ಟಕ್ಕೆ ಮಾರಿ ಇವ್ರು ಯಾರು?
ಇಲ್ಲ, ಫ್ರೀ ತಮ್ರ.
ಫ್ರೀ ಅಂದ.
ಬಂಡಾಜೆಗೆ 250 ರೂಪಾಯಿ ಒಂದು ಬೋರ್ಡ್ ಹಾಕಿ.
ಗೇಟ್ ಎಲ್ಲಿತ್ತಲ್ಲ? ಗೇಟ್ ಅಂತ ಇಲ್ಲ ಅಂತ.
ಎಂತ ಕಿಚ್ಚಿಡುದಿಲ್ಲ. ಹಾ ಹಾ, ಇಲ್ಲೊಂದು ಸಣ್ಣಗೊಂದು ನದಿ, ನದಿ ನಮ್ದು ಕುಂದಾಪುರ ಕನ್ನಡದ ನದಿ ಅಲ್ಲ, ಹೊಳಿ. ಹಾ, ಎಲ್ಲ ಒಟ್ಟಪ್ಪ ಹಿಂದಲ್ಲ ಇದ್ರ ಅಣ್ಣ, ಪ್ರೀತಮ್ ಅಣ್ಣ.
ಸಾವು ಮಾರ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಜಬ್ ಜಬ್ ಬರ್ತಾನೆ ಒಂದು ಮಾಳಿ.
ರೊಕ್ಕ ಬಂದ್ರೆ ರೈನ್ ಕೋಟ್ ಇತ್ತು. ಹೋ ಹೋ, ಜಾರತ್ತ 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 ಗುರುವೇನೆ.
ಬಂಡಾಜೆ ಫಾಲ್ಸ್. ಬಂಡಾಜೆ ಫಸ್ಟ್ ನಾವು ಎಲ್ಲಿಗೆ ಗಡಾಯಿಕಲ್ಲಿಗೆ ಹೋದ. ಗಡಾಯಿಕಲ್ಲಿಗೆ ಹೋದಲ್ಲ, ಪ್ರವೇಶ ನಿಷಿದ್ಧ due to heavy rainfall. So ಈಗ ಬಂದದ್ದು ಬಂಡಾಜೆ ಫಾಲ್ಸ್. ಫಾಲ್ಸ್ ಇದು ಫಾಲ್ಸ್ ಇದೆ, ನೀರು ಕೆಳ ಬಂದು.
ಏ ಅಲ್ಲಿ ಬರ್ತಿಲ್ಲ.
ಆಹಾ, ಇಲ್ಲಿ ನೀರು ಕಂಡ್ರೆ ಖುಷಿ ಆಯ್ತು. ಆ ಫಾಲ್ಸ್ ಅಲ್ಲೆಲ್ಲ ಇತ್ತು, ಓಲೆಲ್ಲ ತೋರುತ್ತ. ಇದು ಮಜಾ ಆಯ್ತು ನಾವು. ಎಸ್,
ಅರ್ಧ ಅಲ್ಲಿ ಹೋಗಿ ಆಯ್ತು ಮರೆ.
8 ಕಿಲೋಮೀಟರ್ ಅಬ್ಬಾ.
8 ಕಿಲೋಮೀಟರ್ ಅಲ್ಲಿ ಬಂಡಾಜೆ ಫಾಲ್ಸ್ ಅನ್ನು ತಲುಪಲಿದ್ದೇವೆ ಈಗಾಗಲೇ.
ಹಾ,
ಮತ್ತೆ ಬಂಡೆ ಅಂತ.
ಮತ್ತೆ ಬಂಡೇದಿ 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 ತಕೋತಾಡಿ ಈಗ.
ದಾರಿಯಲ್ಲಿ ಸಿಕ್ಕ ಒಂದು ಸಣ್ಣ ಜರ್ನಿ.
ಕುಂಬ್ಳ ಎಲ್ಲಿತ್ತ? ಹಾ, ಎಲ್ಲಿ ಮಾರ ಎಲ್ಲೋ
ಇಲ್ಲ ಮೇಡಮ್, ಹೋಗತ್ತೆ
ಕಚ್ಕೊಂಡ್ರೆ ಸಾಕತ್ತಲ್ಲ.
ಒಂದು ಇರುತ್ತೆ. ಮತ್ತೆ 9 ಕಿಲೋಮೀಟರ್ ಇದೆ, 10 ಕಿಲೋಮೀಟರ್ ಇದೆ ಅಂದ.
ನಾನು ಇದೆ ತಡಿ ಅಂಡ ಮಾಲ್ ಪೀಕ್ ಕವರ್ ಮಾಡಿ ಬಂದಿದ್ದೆ ನಾನು.
ಒಬ್ಬನೇ?
ನಾವು ಒಬ್ಬನಲ್ಲ, NCC ಒಟ್ಟಿಗೆ. ಅದು ಹೆಂಗೋಯ್ತು ದೇವ್ರಿಗೆ ಗೊತ್ತು. ಹಾಂ ಅಬ್ಬೆ.
ಮೇಡಮ್, ಇನ್ನು 7 ಕಿಲೋಮೀಟರ್ ನಡೆದಕ್ಕೆ ಹಿಂಗಂದ್ರೆ?
ಹ್ಞೂ ಮಾರ್ರೆ, 2 ಕಿಲೋಮೀಟ್ರಿಗೆ ಹಿಂಗಾಯ್ತು. ನಾವು 9 ಅಂದ್ರೆ ಇನ್ನೂ 7 ಕಿಲೋಮೀಟ್ರ್ ಇತ್ತಲ್ಲ ಅದು. ಅರ್ಧ ಸಿಕ್ ಸಾಕದ್ದು ರೈನ್ ಕೋಟು.
ಮಂಗಿತ್ತ ಮಂಗಿತ್ತ.
ಹಾಯ್, ಇವ್ರು ಎಲ್ಲಿಗೆ ಹೋದ್ರು? ಓಡಿ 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 ಬಿಟ್ಟಿಗೆ ಹೋದ್ರೆ ತಡಿ. 6 - 2 5 = 2 ಹಾಕಿತ್ತು. ನಿನ್ನೆ ಅಷ್ಟೇ ಆ ಪಿಕ್ಚರ್ ಕಂಡ್ಕ ಬಂದೆ ಮಾರ್ರೆ, ಎದಕ್ಕೆ ಅತ್ತ. ರಮೇಶ, ಸುಲೇಮಾನ್
ಹೋಗು ಅಣ್ಣ.
ಸುಲೇಮಾನ್ ಐಸ.
ರಂಜಿತಣ್ಣ, ರಂಜಿತಣ್ಣ, ಕಮಾನ್.
ಹೊರಟಿದೆ ಪಯಣ.
ಎಲ್ಲ ದಿಕ್ಕಪ್ಪ ಅಲ್ಲ, ಒಟ್ಟಿಗೆ ಇದ್ದರೆ ಲೈಕ್ ಆತಿತ್ತು. ಬೆನ್ಮೂಳಿ ಎಲ್ಲ ಹೋಯ್ತಪ್ಪ. ಸರಿ, ಮುಂದೆ ಒಳ್ಳೆ ಲೋಕೆ ಅಂತಿತ್ತು ವಾಯ್ಸು. ನಾನು ನಿಂದಿದ್ರೆ ಅಲ್ಲ, ನಾ ಒಬ್ಬನೇ ಅದ್ನ ಕಂಡೆ.
ನಾನು ಅವನೇ ಹೋಗುವ.
ನೀವು ಅವರೇ ರಮೇಶ್ನ ನೀವು?
ರಮೇಶ,
ಹಾ, ಬಂತು ಬಂತ. ಹಾ, ಹೇಳಿ ಹೇಳಿ.
ರಮೇಶ.
ಬಂದೆ, ಬನ್ನೋ ಬನ್ನೋ, ಬರ್ತೀನಿ ಇರೋ. ಬಂಡಾಜೆ ಬಂಡಾಜೆ ಬಂಡಾಜೆ. ಇದು ಚೇತನ ಅಣ್ಣ ಹೇಳ್ದಾಗೆ ಕಾಮ್ ನಹಿ ತೋ ಕಾರ್ಪೆಂಟರ್ ಬಚ್ಚೆ ಕಾ ಡ್ಯಾಶ್ ಕಿಯ. ಕನ್ನಡದಾಗ ಹೇಳಿದ್ರೆ ಕೆಲ್ಸದ ಆಚಾರಿ ಮಕ್ಕಳದಂತೂ ಕೆತ್ತ ನಮ್ರಿ ಹಂಗೈತೆ. ಅವ ಕೈ ಬೀಸ್ಕೊ ಹೋಗ್ದರು ಒಂಥರ ಈಸಿ. ಇದು ಒಂದು ಕೈ ರೈನ್ ಕೋಟ, ಒಂದು ಕೈ ಸ್ಟಿಕ್. ಯಾರಿಗೆ ಬೇಕು ಮಾರ್ರೆ ಇದು? ರಂಜಿತಣ್ಣ ಒಂಚೂರು ಹಿಡ್ಕಂತ್ರ?
ರೈನ್ ಕೋಟ್ ಕೊಟ್ಕೋ, ಹಟ್ಟಿ ಕೊಟ್ಕೋ, ರೈನ್ ಕೋಟ ನಿಮ್ಮಲ್ಲಿ ಹೊತ್ಕೊಂಡ್ರೆ ಗೊತ್ತಾಗ್ತಿಲ್ಲ, ಕೊಡ್ಕರ್ತಿ ಮಸ್ತ್.
ಹಾಂ, ಇಂಬಳ ಹೊತ್ಕೊಂಡ್ರೆ ಎಂತ ಬಜ್ಜ ಮಾರ್ರೆ. ತಡಿ, ನಾನು ಹಿಡ್ಕೊಂಡು ಹೊಟ್ಟೆ ಕೊಟ್ಕೊಂತ. ಬಂಡಾಜೆ ಒಳ್ಳೆ ಪ್ಲೇಸ್ ಮಾತ್ರ ಬಪ್ಪುಗೆ ಮಳೆಗಾಲದಾಗೆ. ಬಪ್ಪರ ಬಂಡ ಧೈರ್ಯ ಮಾಡಿ ಬರ್ಲಕ್ಕ. ಮಂಗಳೂರು ಹತ್ರ ಬೆಳ್ತಂಗಡಿ ಹತ್ರ ಎಲ್ಲೋ ಬರ್ತತೆ. ಕರೆಕ್ಟ್ ಕೇಂದ್ರ ಹೇಳ್ತೆ ಅಕ್ಕ ಕಡೆಗೆ ಎಲ್ಲಂದ ಇಲ್ಲ ಡಿಸ್ಕ್ರಿಪ್ಷನ್ ಆಗಾರು ಹಾಕ್ತೈತೆ ಸಾಲಿ.
ಏನ್ ಕೂಡಲ್ಲ
ಜೇನ್ಗೂಡಲ್ಲ, ಖರ್ಜೂರನ ಅಂತ ಅದು ಜೇನದ ಫ್ಲೋ ಅಲ್ಲಿ ಬಂತು ಅಂತ ಮಾಡೋಕಿಲ್ಲ.
ಮತ್ತೊಂದು ಏನಂದ ಮಾರ, ಏನಲ್ಲ
ರೂಟ್ ಚೇಂಜ್ ಮಾಡುವ ಬನ್ನಿ. ಹಾಂ, ಹೆಜ್ಜೆನ ಎಂಥದೋ ಕಿಚ್ಚಿಡುತ್ತೆ ಅಲ್ಲಿ.
ಅದೆಂತ ಮಾಡುಲ್ಲ ಹೊರಗೆ ಆಯ್ತಾ? ಫ್ಲೋರ್ ಫ್ಲೋರ್ ಮನೆ ಟೈಪ್ ಇರ್ತಾರೆ.
ಹಿಂಗೆಪ್ಪ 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 ಹಿಂಗೆ ಬನ್ನಿ.
ಅಲ್ಲ, ಮೈ ಮೇಲೆ
ಓಯ್, ಹಾರ್ತಿತ್ತು ಅಲ್ಲ. ರಿಸ್ಕ್ ಎಂತಕ್ಕೆ, ರಿಸ್ಕ್ ಎಂತಕ್ಕಲ್ದ ಸುಮ್ಮನೆ
ಎಂತಕ್ಕ ಹಂಗೆ ಒಪ್ಪ.
ಬೇಡ. ಕೊಚ್ಚರು ಮತ್ತೇನಿಲ್ಲ, ಮ್ಯಾಲ ಹಪ್ಪು ಇಲ್ಲೇ ಕೂಕಣಕ್ ನೀವು. ಅದೇ ಅಯ್ಯಬ್ಬ ಅಣ್ಣ ಮ್ಯಾಲಿದ್ರೆ ಒಳ್ಳೆ ಇಲ್ಲ, ಒಂಥರ ಟಫ್ ಇತ್ತು. ಟಫ್ ಇದ್ರು ಒಂಥರ ಒಳ್ಳೆ ಇತ್ತು. ಈಸಿ ಇಲ್ಲ, ಹೇಳ್ದಷ್ಟು ಈಸಿ ಇಲ್ಲ ಮಾತ್ರ. ಫುಲ್ ಟಫ್ ಇತ್ತು ಟ್ರೆಕ್ಕಿಂಗ್. 9 ಕಿಲೋಮೀಟ್ರ್ ಅದು ಅಪ್.
ಗಡಾಯಿಕಲ್ಲು ಎಷ್ಟು ಬೆಟರ್ ಮಾರ.
ಹೌದು, ಈಗ ಕಂಡ್ರೆ ಗಡಾಯಿಕಲ್ಲೇ ಎಷ್ಟು ಬೆಟ್ರ್.
ಸೋಲ
ಹಾಂ, ಅದು ಗಡಾಯಿಕಲ್ಲು ಖಾಲಿ ಸ್ಟೆಪ್ಸ್ ಅಲ್ಲ, ಇದು ಸ್ಟೆಪ್ಸ್ ಅಂತ ಇಲ್ಲ ಅಲ್ಲ.
ಸ್ಟೆಪ್ಸ್ ಇಲ್ಲ.
ಬಾಯ್ ಇದೆಂತ ಶಬರಿಮಲೆ ಹೋದಾಗಿತ್ತಲ್ಲ ಮಾರು. ಡೌನು ಆಯ್ತು. ಹಬ್ಬ ಹಬ್ಬ ಫಾಗ್ ಬಂತು, ಫಾಗ್ ಸುತ್ತೆಲ್ಲ ಫಾಗ್, ಮೋಡ ಮೋಡ, ಕವಿತೆ ಕವಿತೆ. ಓ ಎಲ್ಲ ಇಲ್ಲ ಇದ್ರ ಫಾಗ್ ಬಂತಲ್ಲ, ಫಾಗ್. ಹಾವಿದೆ ಇಲ್ಲಿ.
ಇನ್ನು 7 ಕಿಲೋಮೀಟ್ರ್,
ಇನ್ನೂ ಬರಲಿಲ್ಲ ಮಾರ್ರೆ, ಹತ್ತಿ ಹತ್ತಿ ಸಾಕಾಯ್ತು.
ಒಂದು 4 ಕಿಲೋಮೀಟ್ರ್ ಬಂದಿತ್ತ,
ಇನ್ನು 7,
ಹಾ, ಸ್ವಲ್ಪ ದೂರ ಇಲ್ಲ.
ಇನ್ನೊಂದು
ಇನ್ನೂ ಒಂದು 4 ಕಿಲೋಮೀಟ್ರ್ ಇತ್ತು. ಆದ್ರೂ ಈಗ ಸ್ವಲ್ಪ ಜಲಪಾತದ ಸೌಂಡ್ ಎಲ್ಲ ಕೇಂತಿತ್ತಲ್ಲ.
ತಿಂದದ್ ಬಾಯಿ ಬಂದದ ಇಲ್ಲಿ ಬಂದ್ರ ಮೇಲೆ ಗೊತ್ತಾದ್. ಹೌದಾ?
ಆರು ಒಬ್ಬಂದು ಬಾಯಿ ಬಂತ ಎಂತ ಮಾಡು.
ಒಬ್ರದ್ ಬಾಯ್ ಬಂತೀಗ.
ಇವನಿಗೆ ಬಂದ್ ಬಾಯಿ, ಮತ್ತೆ ಯಾರಿಗಲ್ಲ.
ಯಾರಿಗೆ
ಇದು ಗುಂಬಳು ಬೀಳಲ್ಲ,
ಅಲ್ಲಿ ಬೀಳ್ತಾರ, ಆರು ಬೀಳಲ್ಲ.
ಬೀಳ ಅಲ್ಲ ಅದು.
ಬೀಳುತ್ತಾರ.
ಮೇಲಿರುವ ಸ್ವರ್ಗ ನೋಡ್ಬೇಕಂದ್ರೆ ಕೆಳಗಿರೋ
ಆಯ ತಪ್ಪಿದರು ಸಿಗನ ಮರಣ.
ಮರಣ ಖಚಿತ, ಬ್ಯಾನರ್ ಉಚಿತ.
ಎಂತ ಬ್ಯಾನರ್ ಮಾರ.
ಗೊತ್ತೇನಿಲ್ಲ.
ಅದೇ ರೈನ್ ಕೋಟ ತೆಗ್ದ. ಹಾಂ ಸರಿದು ಹೋಗಿ ಪಾಸ್ ಆಗ್ತಿದೆ ಹೋಗಿ.
ಹೆಣ ಬಿದ್ದೋಯ್ತು. ಇನ್ನೊಂದ್ಸಲ ಟ್ರೆಕ್ಕಿಂಗ್ ಕರಿಬೇಡಿ ಮಾರ್ರೆ. ಸಿಕ್ಕಾಪಟ್ಟೆ ಕಷ್ಟ ಇತ್ತು. ರೂಟ್ ಮಾತ್ರ ನಿಮ್ಗೆ ಎದೆಲ್ ಧೈರ್ಯ ಇದ್ರೆ, ಗುಂಡಿಗೆ ಧೈರ್ಯ ಇದ್ರೆ ಮಾತ್ರ ಬನ್ನಿ, ಇದ್ರೆ ಬರೋಕ್ ಹೋಗ್ಬೇಡಿ. ತುಂಬಾ ಕಷ್ಟ ಇತ್ತು.
ಟ್ರೆಕ್ಕಿಂಗ್ ಸಿಕ್ಕಾಪಟ್ಟೆ ಹೆವಿ ಉಂಟು.
ಸಣ್ಣ ಮಕ್ಕಳನ್ನ ಕರ್ಕಪ್ಪ ಹೋಗ್ಬೇಡಿ, ಹೆಣ್ಮಕ್ಳ ಹೆಂಗಸರನ್ನ ಕರ್ಕಪ್ಪ ಹೋಗ್ಬೇಡಿ. ನಾವು ವರ್ಷದ ಗುಂಡಿಗೆ ಹೋಯ್ತು, ಈ ನಮ್ನಿ ಇಲ್ಲ.
ಇದು ಟಫ್, ಸಿಕ್ಕಾಪಟ್ಟೆ ಟಫ್.
ಈ ತರ ಇದ್ರೆ ಅಡ್ಡಿಲ್ಲ,
ಬಟ್ ಯಾರು ನೆಗೆಟಿವ್ ತಕೊಂಡ್ಬೇಡಿ, ಟಫ್ ಅನ್ಕಂಡ. ಬಟ್
ಈ ತರ ಲೆವೆಲ್ ಜಾಗ ಇದ್ರೆ ಅಡ್ಡಿಲ್ಲ.
ಹಾ ವ್ಯೂ ಒಳ್ಳೆ ಸಿಗುತ್ತಲ್ಲ. ಅದೇ ನೀರಲ್ಲಿ ಸ್ವಲ್ಪ ಆಡಿಯಪ್ಪ.
ಖುಷಿ ಆಯ್ತೇನ?
ಬನ್ನಿ ಬನ್ನಿ ಬನ್ನಿ. ಯಾರ್ದು ಅಡ್ರೆಸ್ ಇಲ್ಲ, ಎಲ್ಲ ಮುಂದೆ ಹೋದ್ರು ಬಿಟ್ಟು. ಅಬ್ಬಾ ದೇವ. ಹಾ ಅಡಿಯಪ್ಪ ಅಡಿಯಪ್ಪ ಲೀಚ ಅಂದ್ರೋಯ್. ಇದ್ರಾಗಂತೂ ಬರಲ್ಲ, ಸತ್ತಿಗೂ ಹೇಳ್ತೇನೆ. ಇದು ಬೇರೆ ಎಲ್ಲಿಂದ ಬಂದ್ರ?
ಇದೇ ಬಂದ್ ಮಾರೆ, ಇದೇ ಬಂದ್
ಹಾ ಇದ್ರಾಗೆ ಬಂದ. ಮತ್ ಮ್ಯಾಲ ಹಪ್ಪುದು ಹಂಗೆ.
ಹಾಗೆ ಹೋಗ್ತದೆ.
ಅಣ್ಣ ಅಕ್ಷಯ ಅಣ್ಣ.
ಇಲ್ಲಿ ಬಂದ್ರ ಮೇಲೆ ಗೊತ್ತಾಯ್ತು ನಾವು ರಾಂಗ್ ರೂಟ ಬೈಂತ ಅನ್ಕೊಂಡು. ಇಷ್ಟು ಮೇಲೆ ಬಂದ್ರ ಮೇಲೆ ಕೆಳಗೆ ಹಾಪಾಗೂ ಇಲ್ಲ, ಬಿಡ್ಕರೂ ಇಲ್ಲ, ಮತ್ತು ಮ್ಯಾಲೆ ಹಾಪ ಅಂದ್ರೆ ಮ್ಯಾಲೆ ಹಾಪಕ್ಕೂ ಆತಿಲ್ಲ. ಇಲ್ಲಿ ಬಂದು ನಿಂತ್ಕೊ ಆಲೋಚನೆ ಮಾಡ್ತಿತ್ತು. ಇನ್ನೊಂದು 300-400 ಮೀಟ್ರ್ ಇದ್ದಿತ್ತಂದ್ರೆ ಅಲ್ಲಿ ಹೋದರೆಲ್ಲ ಹೇಳ್ತಾರೆ ಮ್ಯಾಲೆ ಹಾಪಕ್ಕೆ ಆತಿಲ್ಲ, ಬಂಡಿ ಜಾರತ್ತ ಒಯ್ಬೇಡಿ ಅಂದ್ರೆ. ಮತ್ತೆಂತ ಮಾಡೋದು ಅನ್ಕೊಂಡು ಹಾಗೆ ಬಂತು ವಾಪಸ್. ಮೊಬೈಲ್ ಬ್ಯಾಟ್ರಿ ಲೋ ಇದ್ದದ್ದು ಒಂದು, ಮತ್ತೊಂದು ಇಂಬ್ಳ ಕಾಟ ಇಳ್ದಿರ್ ಸಾಕಿ ಹಂಗೆ ವೀಡಿಯೋ ಗೀಡಿಯೋ ಮಾಡೋಕೆ ಹೋಯಿಲ್ಲ, ಸೀದಾ ಬಂತು.
ತಂಗಾಳಿಯಂಗಳವು ದುಂಬಾರು, ಭಲೆ ಭಲೆ ಚಂದದ ಚೆಂಗುಂಡಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು. ಭಲೆ ಭಲೆ ಚಂದದ ಚೆಂಗುಂಡಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು.
ಸೊ ಇವತ್ತಿನ ಒಂದು ಎಂತ ಟ್ರಿಪ್
ಇವತ್ತು ಇಲ್ಲಿಗೆ
ಮುಕ್ತಾಯಗೊಂಡಿದೆ.
ಇಲ್ಲಿಗೆ ಮುಗೀತ.
Tata, bye bye, see you, bye bye.
Bye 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 bye.
ಸವಿ ಸವಿ ತುಪ್ಪ ಸಿಹಿ ಸಿಹಿಯಾಗಿದೆ.